ತೋಪಿನ ತಿಮ್ಮಪ್ಪನ ಸನ್ನಿಧಿಯಲ್ಲಿ ತಾವರೆ ಎಲೆ ಊಟ ಮಾಡಲಾಗಿದೆ. ಅಂದರೆ ತಿಮ್ಮಪ್ಪನ ದೇಗುಲದಲ್ಲಿ ಭಕ್ತರಿಂದ ನಡೆಯುವಂಥ ಈ ರೀತಿಯ ಸೇವೆ, ಹರಿಸೇವೆ. ಸೊ ಮಂಡ್ಯದ ಮದ್ದೂರಿನ ಆಬಲವಾಡಿಯಲ್ಲಿರುವಂಥ ದೇಗುಲ ಅದು. ಪ್ರತಿ ಆಷಾಢ ಮಾಸದಲ್ಲಿ ತೋಪಿನ ತಿಮ್ಮಪ್ಪನಿಗೆ ಈ ರೀತಿಯಾಗಿ ಹರಿಸೇವೆ ನೀಡಲಾಗುತ್ತೆ. ಹರಿಸೇವೆಯಲ್ಲಿ ಭಕ್ತರಿಗೆ ತಾವರೆ ಎಲೆಯ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ಸೊ ತಾವರೆ ಎಲೆ ಊಟ ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಅನ್ನುವಂಥ ಒಂದು ನಂಬಿಕೆ. ಸೊ ಹಂಗಾಗಿ ನೋಡಿ, ಎಲ್ಲ ಭಕ್ತಾದಿಗಳು ತಿಮ್ಮಪ್ಪನ ದೇವಾಲಯದ ಮುಂದೆ ತಾವರೆ ಎಲೆ ಊಟ ಇದು.
ಬೇರೆ ಥರ ಕೊಡ್ತಾರೆ, ಆದರೆ ಇಲ್ಲಿ ತಾವರೆ ಎಲೆಯಲ್ಲೇ ಊಟ ಕೊಡೋದು. ಅದೇ ಇಲ್ಲಿ ವೆಂಕಟೇಶ್ವರನ ಮಹಿಮೆ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಮುಂದೆಗಡೆ ಹಾಕಿರೋ ಎಲೆ ಎಲ್ಲನೂ ಎತ್ತಲ್ಲ, ಯಾಕಂತ ಅಂದರೆ ದೇವ್ರ ಮುಂದೆ ಅನ್ನ ಎಲ್ಲ ಹೆಚ್ಚಾಡಬೇಕು ಅಂತ ಹೇಳ್ತಾರೆ. ಸೊ ಮುಂದೆ ಇರೋ ಎಲೆ ಎಲ್ಲ ಯಾವತ್ತೂ ಎತ್ತಲ್ಲ, ಹಿಂದೆಗಡೆನೇ ಹೋಗಬೇಕು. ಅಲ್ಲಿ ಜನ ಜಾಸ್ತಿ ಆಗ್ತಾ ಆಗ್ತಾ ಅಲ್ಲಿ ಎಲೆ ಎತ್ತುತ್ತಾರೆ. ನಾನು ಸುಮಾರು ನನಗಿವಾಗ ಏಯ್ಟೀನ್ ಇಯರ್ಸು, ನಾನು ಟೆನ್ ಇಯರ್ಸ್ ಇದ್ದಾಗಿಂದನೂ ಬರ್ತಿದ್ದೀನಿ ಇಲ್ಲಿಗೆ, ಏಯ್ಟ್ ಇಯರ್ಸಿಂದನೂ ಬರ್ತಿದ್ದೀನಿ. ವಿಶೇಷನೇ ತಾವರೆ ಎಲೆ ಊಟ ಮತ್ತು ಅಲ್ಲಿನ ಸಾಂಬಾರು, ಸಾಂಬಾರಲ್ಲಿ ತರಕಾರಿ ಅದು.
ಸರ್, ಇದು ನನಗೆ ಬಹಳ ಸೆಂಟಿಮೆಂಟ್ ಆದಂಥ ದೇವಸ್ಥಾನ. ಯಾಕೆ ಪಕ್ಕದಲ್ಲೇ ನಂದು ಮಾರ್ಗೋಡ್ನಹಳ್ಳಿ ಅಂತ ಊರು. ಸಾಕಷ್ಟು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ಇವತ್ತು ಅಯೋಗ್ಯ ಟು ಶೂಟಿಂಗ್ ಚಿತ್ರೀಕರಣ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ ಕೋಇನ್ಸಿಡೆನ್ಸ್ ಈ ಹಬ್ಬ ನಡೀತಾ ಇತ್ತು. ತೋಟ ತಿಪ್ಪಮ್ಮನ ಒಂದು ಹರಿಸೇವೆ ಅಂತ ಏನು ಹೇಳ್ತಾರೆ, ಅದು ನಡೀತಾ ಇತ್ತು. ಸೊ ಬಂದೆ ನಾನು, ಚಿತ್ರೀಕರಣ ಮಾಡ್ಕೋತಾ ದರ್ಶನ ಮಾಡ್ತಾ ಇದ್ದೀನಿ. ತುಂಬ ಪ್ರತೀತಿ ಇದೆ, ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಅನ್ನನ ನಿಮಗೆ ಅದನ್ನು ಗುದ್ಲಿಲಿ ಹಾಕುವಂಥ ಒಂದು ಸಂಪ್ರದಾಯಗಳು, ಟ್ರ್ಯಾಕ್ಟ್ರಲ್ಲಿ ತಗೋ ಸಾಂಬಾರುಗಳು ತಗೊಂಡು ಹೋಗ್ತಾ ಇದ್ದಾರೆ. ಇವೆಲ್ಲನೂ ಸೆರೆ ಹಿಡಿದಿದ್ದೀನಿ. ಯಾಕೆಂದರೆ ಈ ಥರ ಒಂದು ಸಂಪ್ರದಾಯ, ಈ ಥರ ಒಂದು ಒಗ್ಗಟ್ಟು ಜನಗಳಲ್ಲಿ ಬೇಕು. ಆ ಭಗವಂತ ವೆಂಕಟೇಶ್ವರ ಸ್ವಾಮಿ ಸಂಪೂರ್ಣವಂತ ಆಶೀರ್ವಾದನ ಈ ಇಡೀ ಹೋಬ್ಳಿಗೆ, ಇಡೀ ಮಂಡ್ಯ ಜಿಲ್ಲೆಗೆ, ಇಡೀ ಕರ್ನಾಟಕಕ್ಕೆ.